ಮಾಡಿದ್ದೀರಾ? ಮತ್ತೆ ನೆಕ್ಸ್ಟ್ ಇದೇನು?
ಕಕಾಶಿ.
ಏನು ಹಂಗೆ ಮಾಡಿದೀಯ? ಇದು ಚೆನ್ನಾಗಿದೆ. ಇವತ್ತು ಅನ್ ಇವತ್ತು ಶನಿವಾರ ಅಲ್ವಾ? ಆಂಜನೇಯನ ದಿನ ಅಲ್ವಾ?
ಇದನ್ನು ಆಂಜನೇಯಂದು.
ಚೆನ್ನಾಗಿದೆ. ವಾ, ಇದು ಚೆನ್ನಾಗಿದೆ, ಸೂಪರ್. ನೆಕ್ಸ್ಟ್.
ಇಂಡಿಯಾ.
ಯಾರಿದು? ನೀನೇ ಮಾಡಿರೋದಾ?
ಹೌದು.
ಚೆನ್ನಾಗಿದೆ. ಏನು ಎಕ್ಸ್ ಹೆಸ್ರೇ ಗೊತ್ತಾಗ್ತಾ ಇಲ್ಲ, ಇರು ಒಂದು ನಿಮಿಷ. ಹ್ಞೂ, ಚಿಕ್ಕ ಚಿಕ್ಕದಾಗಿದೆ ಹೆಸ್ರು. ಅದರಲ್ಲಿ ಒಳಗಡೆ ಕಲರಿಂದ ಬರಿಬೇಕು ತಾನೆ ನೀನು?
ಹ್ಞೂ.
ಅಲ್ವಾ? ನೋಡು, ಹೆಸರುಗಳೇ ಗೊತ್ತಾಗ್ತಿಲ್ಲ, ರಾಜ್ಯಗಳ ಹೆಸರು ಅಲ್ವಾ? ಹ್ಞೂ, ನೆಕ್ಸ್ಟ್ ಇದೇನಾ?
ಕಕಾಶಿ.
ಚೆನ್ನಾಗಿದೆ. ಏನು ನಿಧಾನ. ಹ್ಞೂ, ಇದೇನು?
ಗೊತ್ತಿಲ್ಲ.
ಸುಮ್ಮನೆ ಹಂಗೆ ಬಂದು ಮಾಡೋದಾ ಡ್ರಾಯಿಂಗು?
ಹ್ಞೂ.
ಹ್ಞೂ, ನೆಕ್ಸ್ಟ್. ವಾ, ಇದು ಚೆನ್ನಾಗಿದೆ. ಸೈನಿಕನ ಇದಾ?
ಹ್ಞೂ.
ಚೆನ್ನಾಗಿದೆ. ಹ್ಞೂ, ಇದು ಚೆನ್ನಾಗಿದೆ. ಇದೇನು ಕೇಕಾ?
ಇಂಡಿಯಾ ಕೇಕ್.
ಓ, ಇಂಡಿಯಾ ಕೇಕ್, ಸೂಪರ್, ಚೆನ್ನಾಗಿದೆ. ಇರಿ ಇರಿ, ಸೂಪರ್, ಚೆನ್ನಾಗಿದೆ. ಏನದು ಕಣ್ಣು ಬಾಯಿನಾ?
ಇಡು.
ಇದು ಚೆನ್ನಾಗಿದೆ, ರೆಡ್ ಕಾರ್ ಅಲ್ಲ?
ಹ್ಞೂ.
ವಾವ್, ಸೂಪರ್, ಚೆನ್ನಾಗಿದೆ. ವಾವ್, ಇದು ಚೆನ್ನಾಗಿದೆ ಅಲ್ಲ? ಸೂಪರ್. ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ.